ನಾವೆಲ್ಲ ಇದು ಎಂಥ ಗೇಮ್ ಗುರು, ಎದುರ್ಕೊಳೋ ಚಾನ್ಸಸ್ಸೇ ಇಲ್ಲ.
Meanwhile.
ಯಾವ ಕಡೆಯಿಂದ ಹೋಗ್ಬೇಕು ಇನ್ನೇನಿಲ್ಲ. ಗೈಸ್ ಗೆಸ್ what, ಇವತ್ತು ನಿಮ್ಗೆಲ್ಲರಿಗೂ ಇಷ್ಟ ಆಗಿರೋ ಗೇಮ್ ಮಾಡ್ತಿದ್ದೀವಿ. ಇವತ್ತು ನಾವೊಂದು ಹಾರರ್ ಗೇಮ್ ಮಾಡ್ತಾ ಇದೀವಿ, amenti. ಯಾ ಗೈಸ್, ಬನ್ನಿ ನೋಡೋಣ ಹೆಂಗಿರುತ್ತೆ ಇವತ್ತಿನ ಗೇಮ್ ಪ್ಲೇ ವಿಡಿಯೋ ಅಂತ. ಸೊ ಯಾರಿನ್ನೂ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಚಾನಲ್ನು ಸಬ್ಸ್ಕ್ರೈಬು ವಿಡಿಯೋ ಆದ್ಮೇಲೆ ಮಾಡ್ಕೊಳ್ಳಿ. ಹೆಂಗಿದೆ ಅಂತ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Yeah let's go guys, start ಮಾಡೋಣ ಬನ್ನಿ. Egypt pyramids of Giza 1979. Okay, ಏನಿದೆ 1917? ಅಬ್ಬಬ್ಬಬ್ಬಬ್ಬ, ಈಜಿಪ್ಟ್ ಕಾಣಿಸ್ಬಿಡ್ತಲ್ಲ ಸ್ಟಾರ್ಟಿಂಗಲ್ಲೇನೆ. ಆ ಪಿರಮಿಡ್ಸ್ ನೋಡ್ರಿ ಹೆಂಗೆ ಕಟ್ಟವ್ರು ಅದನ್ನ. Today is important day in my life. By tomorrow I could have been hailed as the bravest photographer of my foolishness. Foolishness last ಕರೆಕ್ಟಾಗಿ ನೋಡಿಲ್ಲ. I think ಒಂದು ಫೋಟೋಗ್ರಾಫರ್ ಅನ್ಸುತ್ತೆ ಅವ್ನು ಹೇಳಿ. I want to yeah in photographer. Room and dance remains the terrific, but I won't fear stop. Yeah, ಇದೊಂದು ಚಾನ್ಸ್ ತಗೊಂತವನ್ ಇವನು. ಏನಕ್ಕಂದರೆ ಇಲ್ಲಿ ಫೋಟೋ ತೆಗಿಬೇಕು, ಯಾರೋ ಹೋಗಿ ಇಷ್ಟಪಡಲ್ವಂತೆ. ಇದೊಂದು ಹಾರರ್ ಪ್ಲೇಸು ಗುರು. ಆ್ಯಸ್ ಯೂಶುವಲ್ ಪಿರಮಿಡ್ ಒಳಗಡೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಅದ್ರ ಭಯ ಇರುತ್ತೆ. ಅದನ್ನೆಲ್ಲ ಮುಚ್ಚಿಟ್ಬಿಟ್ಟು ಇವನು ನಾಳೆ ಎಲ್ಲರಿಗೂ ತೋರ್ಸೋಣ ನನ್ನ ಎಷ್ಟು ದಮ್ಮಿದ ಜೊತೆಗೆ ಒಂದು ಬೆಸ್ಟ್ ಫೋಟೋಗ್ರಾಫರ್ ಅಂತ ಗುರ್ತಿಸ್ತಾರಲ್ಲ, ಅದಕ್ಕೋಸ್ಕರ ಹೋಗ್ತಾನೆ. ಓ ಸನ್ಲೈಟ್, ನಾನೇ ಲೈಟ್ ಹಾಕಿದ್ರು ಸಡನ್ ಅಂತ ನೋಡ್ತಾ ಇದ್ದೀನಿ. ಓಕೆ ಓಕೆ, ಚೆನ್ನಾಗೈತೆ ಎನ್ವಿರಾನ್ಮೆಂಟ್. ಈಗ ಒಳಗೆ ಹೋಗ್ತಾ ಹೋಗ್ತಾ ಹೆಂಗಿದೆ ಗೊತ್ತಿಲ್ಲ. ಗಾಳಿ ಸೌಂಡೆಲ್ಲ ಕೇಳಿಸ್ಕೊಬೋದು ನೀವು. ಎಷ್ಟು ದೊಡ್ಡದಾಗೈತೆ ಗುರು ಪಿರಮಿಡ್ಡು, ಅನ್ಕೊಂಡಿದ್ದಕ್ಕಿಂತ ಹೆವಿ ದೊಡ್ಡದಾಗೈತೆ. ಈ ಕಡೆ ಮೂರಿರ್ಬೇಕು ಅನ್ಕೊಂತಿದ್ದೆ, ಕಾಣಿಸ್ತು. ಇಲ್ಲೊಂದೈತೆ, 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 ಟೋಟಲ್ 3 ಪಿರಮಿಡ್ಸ್. ಆ ಕಾಲದಲ್ಲಿ ಅದು ಹೆಂಗ್ ಕಟ್ಟಿದ್ರು? ಅಲ್ಲಿಂದ ಅದು ಶ್ಯಾಡೋ ಹೋಯ್ತು, ಏರೋಪ್ಲೇನ್ ಥರ ಶ್ಯಾಡೋ ಆಯ್ತು ಅದು. ಅದೇ ಹೇಳ್ತಾವನೆ ಇವನು, ಆ ಕಾಲದಲ್ಲಿ ಅದು ಹೆಂಗ್ ಕಟ್ಟಿದ್ರು ಗೊತ್ತಿಲ್ಲ. ಯಾ ಇದ್ರದ್ದೇ ಶ್ಯಾಡೋ ಹೋಗಿದ್ದಾಗ್ಲೇ ಅದ್ರ ಮೇಲೆ ಕಾಣಿಸ್ತು. ಹೆಂಗ್ ಕಟ್ಟಿದ್ರು ಇದನ್ನ ಅಂತ ಇವನಿಗೂ ನಂಬಕ್ಕಾಗ್ತಾ ಇಲ್ಲ ಮನುಷ್ಯರು. ಏನಿವೆ, ನಾವು ಒಳಗೆ ಹೋಗೋಣ ಈಗ ಗೇಮ್ ಒಳಗೆ. ಕ್ಲೈಮೇಟ್ ಚೇಂಜ್ ಆಗ್ತೈತೆ ಹತ್ರ ಹೋಗ್ತಿದ್ದಂಗೆ. ಇಷ್ಟು ಬೇಗ ಸನ್ ಡೌನ್ ಆಯ್ತಾ, ಸನ್ಸೆಟ್ ಆಯ್ತಾ ಇಷ್ಟು ಬೇಗ? ಆಲ್ರೆಡಿ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆಲ್ಲ ಫುಲ್ಲು ಡಿಮ್ ಆಗ್ತಾ ಇದೆ. ಹೌದಾ, ಹೇಗೆ? ಓಕೆ, ದೆವ್ವದ ಗೇಮ್ ಅಷ್ಟೊಂದು ಆಡಿಲ್ಲ ನಾನು, ಸೊ ಒಂಚೂರು ನನಗೆ ಹೇಳ್ತಾರಲ್ಲ ಅದೇನು ಎಕ್ಸ್ಪೀರಿಯನ್ಸ್ ಇಲ್ಲ ಗಾಯ್ಸ್. ಎದುರ್ಕೊಂಡ್ರೆ ಸ್ವಲ್ಪ ನಗ್ಬೇಡ್ರಿ ಕಮೆಂಟ್ ಸೆಕ್ಷನಲ್ಲಿ. It's my request, I must enter tomb before the guard change shift. Okay okay okay, tomb ಒಳಗಡೆ ಹೋಗ್ಬೇಕು, ಗಾರ್ಡ್ಸ್ ಏನೋ ಬರ್ತಾರಂತ ಇಲ್ಲಿ ಶಿಫ್ಟ್ ಚೇಂಜ್ ಮಾಡೋಕ್ಕೆ. ಓಕೆ, ಹೋಗೋಣ ಒಳಗಡೆ. ಟೋಮ್ ಅಂದ್ರೆ ಏನೋ ಗೊತ್ತಿಲ್ಲ ನನಗೆ, ಒಟ್ನಲ್ಲಿ ಹೋಗೋಣ. ಯಾ, ಇದಕ್ಕೂ ಮುಂಚೆ ಒಂದು ಹಾರರ್ ಗೇಮ್ ಆಡಿದ್ದೆ, ಕಮ್ಲ. ಯಾರು ನೋಡಿಲ್ಲ ಐಬಿಟ್ರ ಬರ್ತಿರುತ್ತೆ ನೋಡ್ರಿ. ಇನ್ನೂ ಎಷ್ಟೊಂದು ಹಾರರ್ ಗೇಮ್ ಆಡಿದ್ದೀನಿ, ಆದರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಯಾ ವೈಟ್, ಬಂದೆ ನಾನು. ಇದೇನಾ ಟಾಂಬು? ಎಲ್ಲ ಕಡೆ ಲೈಟ್ ಕೆಳಗೆ ಹಾಕಿಕ್ಕವ್ರೆ, ಗೋಡೆಗೆ ಬೀಳಲಿ ಅಂತ. ಓಕೆ ಇರಲಿ. ಇಲ್ಲೊಂದು ಸ್ಟೇರ್ಸ್ ಬರ್ತಾ ಇದೆ ಕೆಳಗಡೆ, ಇಲ್ಲೊಂದು ಡೋರು ಹೋಗ್ತಿದೆ. ಬರೀ ಡೋರ್ಗಳು ಸಿಗ್ತಾವೆ ನಮಗೆ, ಇನ್ನೇನು ಸಿಗ್ತಿಲ್ಲ.
ಓ ಬಂದ್ವಿ, ಒಳಗಡೆ ಬಂದ್ವಿ. ಟೋಮ್ ಒಳಗಡೆ ಎಂಟ್ರ್ ಆದ್ವಿ ಅನ್ಸುತ್ತೆ ನಾವು. ಇದೇನು ಟೋಂಬು ಟೋಂಬು ಟೋಂಬ ಟೋಮ ಟೋಂಬು ಏನೋ ಒಂದು. ಈಗ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು. ಓ ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಓಕೆ ಓಕೆ, ಸಿಕ್ತು ಸಿಕ್ತು. ಇದೇನು ಡೌನ್ ಇದೆ ಇದು? ಏನೋ ವ್ಲಾಗಲ್ಲಿ ನೋಡಿದ್ದೀನಿ, ಈ ಥರನೇ ಇರ್ತವೆ ಪಿರಮಿಡ್ ಒಳಗಡೆ. ಅಂದರೆ ಜಾಗ ಕುತ್ಕೊಂಡೇ ಹೋಗ್ಬೇಕು, ಈ ಥರ ಇಕ್ಕಟ್ಟಾಗಿರುತ್ತೆ. ಅದೇ ಥರನೇ ಇದೆ ಗೇಮ್, ಒಂಥರ ರಿಯಲಿಸ್ಟಿಕ್ ಆಗಿ. Let's go. ಬಂದ್ವಿ, ಒಳಗಡೆ ಬಂದೆ ನಾನು. ಓ ಪಿಕ್ಚರ್ ತೊಗೊಬೋದು ಈ ಥರ. ಓಕೆ ಓಕೆ, ಈ ಥರ ಪಿಕ್ಚರ್ ಇಲ್ಲ ಒಳದ ಏಳ್ದು ತಗೊಳೋಣ. ಓ ಓಕೆ, ಹಂಗೆ ಹಿಂಗೆ ತೆಗೆದ್ರೆ ಪಿಕ್ಚರ್ ವರ್ಕ್ ಆಯಿತು ಅಂತ. ಆಗಲೇ ಸುಮ್ಮನೆ ಸೌಂಡ್ ಬಂತಷ್ಟೇ, ಪಿಕ್ಚರ್ ವರ್ಕ್ ಆಗಿಲ್ಲ ಅದೆಲ್ಲ. ಇಲ್ಲಿ ತೆಗಿಬೋದಾ? ಇಲ್ಲ ಇಲ್ಲ, ಇಲ್ಲಿ ತೆಗಿಯೋಕ್ಕಾಗಲ್ಲ. ಇಲ್ಲೇನೋ ಇದೆ, ಇದೇನೋ ವರ್ಕ್ ಆಗ್ತಿಲ್ಲ. ಇದು ತೆಗಿಬೋದಾ? ಇಲ್ಲ, ಇದು ತೆಗಿಯೋಕ್ಕಾಗಿಲ್ಲ. ಓ ಇಲ್ಲೇ ಅವ್ರವ್ರಲ್ಲ. ಓಕೆ, ಇದು ತೆಗ್ದೆ ನಾನು ಫೋಟೋ. ಬರೀ ಫೋಟೋ ತಗೊಂಡು ಹೋಗ್ಬೇಕು ಅಷ್ಟೇ ಅಲ್ವಾ, ಈಸಿ ಕೆಲಸ. Let's do it. ಕೆಲಸ ಮಾಡೋಣ. ಇಲ್ಲಿಂದ ಜಾಗ ಇಲ್ಲ, ಇಲ್ಲಿಂದ ಹೋಗ್ಬೇಕು. ಓಕೆ, ಇಲ್ಲೊಂದು ಕಡೆ ಇದೆ, ಇದನ್ನು ಫೋಟೋ ತೆಗಿಬೇಕು. ಹೋಗ್ಬಿಟ್ಟು ತೆಗಿಯೋಣ ಫೋಟೋ. ಹಾಂ, ಇಷ್ಟೇನಾ ಒಳಗೆ ಹೋದು? ಓಕೆ, ಇಲ್ಲಿಂದ ತೆಗಿಬೋದು. ಎಸ್, ತೆಗಿಬೋದು. ಫೋಟೋ ತೆಕ್ಕೊಂತ ಅಂದರೆ ಮುಗೀತು, ಫೋಟೋ ವರ್ಕ್ ಆಗ್ತಿದೆ, ತೆಗಿಬೋದು ಅಂತ. I need more like to take photos ಅಂದರೆ ಇದನ್ನ ಆನ್ ಮಾಡ್ಬೋದಾ ಈಗ? ಆಪ್ಷನ್ ಬಂತಾ? ಎಸ್, ಆಪ್ಷನ್ ಬಂತು. ಜೊತೆಗೆ ಇನ್ನೊಂದು ದಾರಿ ಓಪನ್ ಆಯಿತು. I think ಇಲ್ಲಿಗೆ ಹೋಗ್ಬೇಕು ನಾವು. ಸೌಂಡ್ ಏನು ಗುರು ಹಿಂಗೆ ಬರ್ತಾ ಜನ್ರೇಟ್ರದ್ದು? ಫ್ಯಾನ್ ಹೆವಿ ಹಳೆ ಕಾಲದಿರ್ಬೇಕು, ಹೆವಿ ಸೌಂಡ್ ಬರ್ತೈತೆ. ಓಕೆ, ಬಂದೆ ನಾನು ಒಳಗಡೆ. ಇನ್ನೊಂದು ಯಾವುದೋ ರೂಮ್ ಒಳಗಡೆ ಎಂಟ್ರಾದೆ. ಫೋಟೋ ತೆಗಿಯೋಕ್ಕೆ ಬಂದಿದ್ದೆ ತಾನೆ ನಾನು. This place has more photography subject. Okay, ಇಲ್ಲೇನೋ ಓ ಇದೆ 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 ಇದೆ, ಇಲ್ಲ ಅನ್ಕೊಂಡೆ. ಫೋಟೋ ತೆಗಿಯೋ ಆಪ್ಷನ್ ಇದೆ ಇಲ್ಲಿ, ತೆಗ್ದೆ. ಓಕೆ, ಇದು ತೆಗ್ದೆ. ಇಲ್ಲಿ ಇಲ್ಲ ಅಲ್ಲ, ಇಲ್ಲಿ ಇಲ್ಲ. ಮತ್ತೆ ಆಚೆ ಹೋಗೋಣ. ಓ ಇಲ್ಲೊಂದು ಯಾರೋ ಮಲಗೋರೆ. ಓಕೆ, ಇದನ್ನು ತೆಗಿಯೋಣ ನಾವು. ಇಲ್ಲ ಇಲ್ಲ, ಇದು ವರ್ಕ್ ಆಗ್ತಿಲ್ಲ, ಇದು ತೆಗಿಯೋಕ್ಕಾಗಲ್ಲ. ಓಕೆ, ಹಂಗಾರೆ ಈ ಕಡೆ ಫುಲ್ ಕತ್ಲೈತೆ ಗುರು, ಇದನ್ನು ತೆಗಿಬೋದಾ? ಇಲ್ಲ ಇಲ್ಲ, ಇದನ್ನು ತೆಗಿಯೋಕ್ಕಾಗಲ್ಲ. ಲೈಟ್ ಆನ್ ಮಾಡ್ಬೋದಾ ಮತ್ತೆ? ಇಲ್ಲ ಇಲ್ಲ, ಇಲ್ಲಿ ಆನ್ ಮಾಡೋಕ್ಕೆ ಆಗ್ತಿಲ್ಲ, ಚಾನ್ಸೇ ಇಲ್ಲ. ಇಲ್ಲೇನೈತೆ? ಓ ಓ ಥೂ. ಓಕೆ, ಫೋಟೋ ತಕ್ಕೊಂತ. ಓಕೆ ಓಕೆ, ಇರಲಿ. ಅಷ್ಟೇನಾ? ಮೋಸ್ಟ್ಲಿ ಒಂದೊಂದು ತೆಗಿಬೇಕೇನೋ. ಎಲ್ಲಿ ತೆಗಿಯೋಕ್ಕೆ ಆಗ್ತಿಲ್ಲ. ಇದನ್ನು ತೆಗಿಬೇಕಾ? ಇಲ್ಲ ಇಲ್ಲ, ಇದು ತೆಗಿಯೋಕೆ ಆಗ್ತಿಲ್ಲ. ಓಕೆ ಓಕೆ, ಇದು ತೆಗಿಯೋಕ್ಕಾಯ್ತು. ನೆಕ್ಸ್ಟ್ ಇನ್ನೂ ಎಷ್ಟು ಫೋಟೋಸ್ ಅವ ನೋಡಬೇಕು. ಓಕೆ, ಜನ್ರೇಟರ್ ಆನ್ ಆಗೈತೆ, ಜನ್ರೇಟರ್ ಆನ್ ಮಾಡ್ಬೋದು ನಾನು. ಓ ಇಲ್ಲಿ ಎಷ್ಟು ಎಲ್ಲ ಇರೋ ಫೋಟೋಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಜನ್ರೇಟರ್ ಆನ್ ಆಗುತ್ತೆ, ನಾವು ಇಲ್ಲಿಂದ ಹೊರಡ್ಬೋದು. ಯಾವ ಕಡೆ ಓಪನ್ ಆಗಿದೆ? ಓ ಇಲ್ಲೇ ಇದೆಯಲ್ಲ ದಾರಿ, ಇಲ್ಲಿಂದ ಆರಾಮಾಗಿ ಹೊರಡ್ಬೋದು. ಓ ಆಫೇ ಆಗ್ಬಿಡ್ತಲ್ಲ ಇದು ಸಡನ್ನಾಗಿ. ವೇಟ್, ಯಾಕೆ ಸಡನ್ನಾಗಿ ಆಫ್ ಆಯ್ತಿದು? ಮತ್ತೆ ಇನ್ನೊಂದ್ಸಲ ಆಫ್ ಆಯಿತು. ಜನ್ರೇಟರ್ ಹಾಳಾಗೈತಾ? ಎಷ್ಟು ಡಾರ್ಕ್ ಇದೆ, ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಈಗ ಹೋಗ್ಬೋದಾ? ಎಸ್, ಈಗ ಹೋಗ ಬಿಟ್ರು ನನ್ನ. ಏನೇ ಸೌಂಡು ಗೈಸ್? ಹೆಡ್ಫೋನ್ಸ್ ಹಾಕಿದ್ರೆ ಕೇಳಿಸುತ್ತೆ ಸೌಂಡ್ ನಿಮಗೆ. ಒಂಥರ ಡಿಸ್ಟರ್ಬಿಂಗ್ ಸೌಂಡ್ ಇದು ಒಂಥರ. ಈ ಗುಹೆಯಿಂದ ಬರ್ತಾ ಐತೆ. ಒಳಗೋಗಕ್ಕೆ ಅಲೋ ಇಲ್ಲ. ಇಲ್ಲಿ ನೋಡಿದ್ರೆ ಬೇರೆ ಲೈಟ್ ಇಲ್ಲ, ಫುಲ್ ಕತ್ಲು ಕತ್ಲು. ಇಲ್ಲೇ ತೆಗಿಬೇಕಾ ಫೋಟೋ? 100% ಒಳಗೆ ಹೋಗೋಕ್ಕಾಗ್ತಿಲ್ಲ. ಇಲ್ಲೆಲ್ಲಿ ಆಪ್ಷನ್ ಇಲ್ಲ ಬೇರೆ, ಇಲ್ಲೇ ತೆಗಿಯೋಣ. ವೆಯ್ಟ್. ಓಕೆ, ಯಾವನ ಬಂದಿದ್ದ ಅಷ್ಟೇ, ಅಷ್ಟೊಂದೇನು ಭಯ ಇರಲಿಲ್ಲ ಅದು ಜಂಪ್ಸ್ಕೇರು. ಓಕೆ, ಇಲ್ಲೊಂದು ಕಡೆ ಓಪನ್ ಆಗೈತೆ. ಇದೇನಿದು? ಟಾರ್ಚ್ ಸಿಕ್ತು. ಓಕೆ, ಫ್ಲ್ಯಾಶ್ ಲೈಟ್ ಸಿಕ್ಕೈತೆ ನನಗೆ. ಇದರಿಂದ ಈಗ ಆರಾಮಾಗಿ ಲೈಟ್ ಇಲ್ದಿರೋ ಜಾಗಕ್ಕೆಲ್ಲ ಹೋಗ್ಬೋದು. ಆ ಜನ್ರೇಟ್ರ್ ಅವಶ್ಯಕತೆ. ಅಯ್ಯಯ್ಯೋ, ಸ್ಟಾರ್ಟಿಂಗಲ್ಲಿ ಈ ಕಡೆ ತಿರುಗಿದ್ವ ಇವು ಬ್ರೋ. ಇವು ಯಾಕೆ ಗುರು ಹಿಂಗೆ ನೋಡ್ತಾವೆ ಈ ಕಡೆ? ಯಾವ ಕಡೆ ಹೋಗ್ಬೇಕೀಗ? ಓ, ಇಲ್ಲಿ ಓಪನ್ ಆಗಿದೆಯಲ್ಲ, ಇಲ್ಲಿಂದ ಹೋಗ್ಬೇಕನ್ಸುತ್ತೆ. ಜನ್ರೇಟರ್ ಆಟೋಮೆಟಿಕ್ ಆನ್ ಆಗೈತೆ, ನಾನೇನು ಆನ್ ಮಾಡಿಲ್ಲ ಅದನ್ನು. ಓ ವೆಯ್ಟ್, ಎಲ್ಲ ನೋಡೋದು ತಲೆ ಬಿದ್ದೈತೆ, ಆದರೆ ತಲೆಗಳನ್ನ ತೆಗಿಯೋಕೆ ಆಗ್ತಿಲ್ಲ. ಟಾರ್ಚ್ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ರು. ಜನ್ರೇಟರ್ ಆನ್ ಮಾಡೋ ಅವಶ್ಯಕತೆನೇ ಇಲ್ಲ, ಇಲ್ಲಿಂದ ಹಾಗೆ ಹೋಗ್ಬೋದು ನಾವು. ಆದರೂ ಲೈಟ್ಗಳೆಲ್ಲ ಐತೆ. ಟೇಕ್ ಪಿಕ್ಚರ್ ಗೊತ್ತು ನನಗೆ, ಆದರೆ ಎಲ್ಲಿ? ಇಲ್ಲಿಂದ ಮತ್ತೆ ವಾಪಸ್ ಹೋಗ್ತಿದ್ದೀವಲ್ಲ ನಾವು. ವೆಯ್ಟ್, ಮತ್ತೆ ಅದೇ ಜಾಗಕ್ಕೆ ಬಂದ. I think ಇಲ್ಲಿಂದ ಹೋಗ್ಬೇಕೇನೋ ನಾವು. ಎಸ್ ಎಸ್ ಎಸ್, ಇಲ್ಲಿಗೆ ಹೋಗಿದ್ರೆ ಸಾಯ್ತಿದ್ನಲ್ಲ ಅವರು. ಹೋಗೋಕ್ಕೂ ಆಗಲ್ಲ, ಬಿಡ್ತಿಲ್ಲ ಅವರು. I think photo ತೆಗಿಬೇಕು. ಇಲ್ಲ ಇಲ್ಲ, ಫೋಟೋನೂ ತೆಗಿಯೋಕೆ ಆಗ್ತಿಲ್ಲ. ಜನ್ರೇಟ್ರ್ ಓ ಇಲ್ಲಿದೆ. ಇಲ್ಲಿಗೆ ಬಂದಿದ್ನಲ್ಲ ಗುರು ನಾನು. ವೇಟ್, ಇಲ್ಲಿಗೆ ಬಂದಿದ್ದೆ ನಾನು. ಆ್ಯಕ್ಚುಲಿ ರಾಂಗ್ ರೂಟಿಗೆ ಬಂದಿದ್ದೀನಿ. ಓಕೆ ಓಕೆ, ಇಲ್ಲಿಂದ ಮತ್ತೆ ವಾಪಸ್ ಹೋಗೋಣ. ವೇಟ್, ಇಲ್ಲಿಂದ ಬಂದೆ, ಅದಾದ್ಮೇಲೆ ಈ ಕಡೆ ಹೋಗ್ಬಿಟ್ಟೆ. ಈ ಕಡೆ ಅಲ್ಲ ಹೋಗ್ಬೇಕಾಗಿದ್ದು ನಾವು. ಈ ಕಡೆನೂ ಆಗಿದೆ, ಈ ಕಡೆ ಬೇರೆ ಜಾಗ ಇಲ್ಲ. I think ಈ ಕಡೆಯಿಂದ ಮುಂದೆ ಹೋಗ್ಬೇಕು ನಾವು. ಇಲ್ಲ, ಇಲ್ಲಿ ಜಾಗ ಇಲ್ಲ. ಓ, ಯಾರು ಇವರೆಲ್ಲ ಹಿಂಗೆ ಕೂತವ್ರೆ? ಯಾರೋ ಗೊತ್ತಿಲ್ಲ. ಓ, ಇಲ್ಲೇನೋ ಇದೆ ಆಪ್ಷನು. ಕಣ್ಣು, ಒಂದು ಕಣ್ಣಿದೆ ಇಲ್ಲಿ, ಕಣ್ಣಿನ ಸಿಂಬಲ್ಲು. ತೆಗಿಬೋದಾ ಫೋಟೋ? ಫೋಟೋ ತೆಗಿಯೋಕ್ಕಾಗ್ತಿಲ್ಲ, ಏನೋ ಮಾಡೋಕ್ಕಾಗ್ತಿಲ್ಲ ಇಲ್ಲಿ.
ಓ, ಇಲ್ಲಿದೆ ಜಾಗ. ಓಕೆ, ಇನ್ನೊಂದು ಜಾಗ ಸಿಕ್ತು ನಮಗೆ. ಇಲ್ಲಿಂದ ಆರಾಮ ಇನ್ನೊಂದು ಗೇಟ್ ಸಿಕ್ತು ಜೊತೆಗೆ. ಗೇಟ್ ಓಪನ್ ಮಾಡಬೇಕೇನೋ? ಇಲ್ಲ, ಗೇಟು ಓಪನ್ ಆಗ್ತಿಲ್ಲ. Warning, danger of death. ನಮ್ಮ ಡೆತ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಇಲ್ಲಿ. ಓಕೆ, ಓಪನ್ ಮಾಡೋಣ ಗೇಟು. ತೆಗೆದೆ ಅದೇ ಅದು ಅಡ್ಡ ಇಟ್ಟಿದ್ದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾವ. ನಾನು ಅಷ್ಟೊಂದು ಭಯಾಕ್ಸ್ತಾವ ನನಗೆ. ಇರಲಿ, ಪರವಾಗಿಲ್ಲ. ಓಕೆ ಓಕೆ ಓಕೆ, ಬಂದೆ, ಎಲ್ಲೋ ಬಂದೆ ಒಟ್ಟಿನಲ್ಲಿ. ಹಾಂ, ಈ ಗೇಟಿಂದ ಬಂದಿದ್ದಲ್ಲ, ಈಗ ಗೊತ್ತಾಗುತ್ತೆ. ಇಲ್ಲಿ ಸ್ಟ್ರೈಟಿಗೆ ಹೋಗ್ಬೇಕು ನಾವು. ಇಲ್ಲೆಲ್ಲ ಫೋಟೋ ತೆಗಿಯೋಕೆ ಆಗ್ತಿಲ್ಲ. ಇದೇನು ಫುಲ್ ಡಾರ್ಕು? ಫುಲ್ ಡಾರ್ಕ್ ಆಗಿದೆ ಗಾಯ್ಸ್ ಇಲ್ಲಿ. ಹೆವಿ ಡಾರ್ಕ್ ಆಗೈತೆ. ಇವ್ರನ್ನೆಲ್ಲ ಫೋಟೋ ತೆಗಿಯೋಕೆ ಆಗ್ತಿಲ್ಲ, ವೇಸ್ಟು. ಇವರೆಲ್ಲ ನಿಂತಿರೋರೆಲ್ಲ ವೇಸ್ಟ್, ಫೋಟೋ ತೆಗಿಯೋಕೆ ಆಗ್ತಿಲ್ಲ ಅಂದರೆ. ಯಾ, ಇದು ವೇಸ್ಟು, ಇವ್ರನ್ನೂ ತೆಗಿಯೋಕೆ ಆಗ್ತಿಲ್ಲ. ಓಕೆ, ಇಲ್ಲಿಂದ ಓಪನ್ ಮಾಡೋಗೋಣ. ಬಂದೆ ಬಂದೆ, ಒಳಗೆ ಬಂದೆ. ಓಕೆ ಓಕೆ, ಇದು ತೆಗಿಬೋದಾ? ಇಲ್ಲ, ಇದು ಫೋಟೋ ತೆಗಿಯೋಕೆ ಆಗ್ತಿಲ್ಲ, ಇದು ತೆಗಿಯೋಕೆ ಆಗ್ತಿಲ್ಲ. ಇಲ್ಲೊಂದು ಗೇಟ್ ಇದೆ, ಜಂಪ್ ಮಾಡ್ಬೋದಾ? ಇಲ್ಲ ಇಲ್ಲ, ಎಲ್ಲಿ ಹೋಗೋಕ್ಕಾಗ್ತಿಲ್ಲ. ಎಲ್ಲಿಗೆ ಹೋಗ್ಬೇಕು ಮತ್ತೆ ನಾನು? ಎಲ್ಲಿಂದ ಬಂದಿದ್ದು? ಇಲ್ಲಿಂದ ಬಂದಿದ್ದಲ್ಲ. ಇಲ್ಲೊಂದು ಗುಹೆ ಇದೆ, ಇದ್ರೊಳಗಡೆ ತೆಗಿಬೋದೇನೋ? ಇಲ್ಲ, ಇವ್ರ ಕೈಯೆಲ್ಲ ಚಿಪ್ಪಿ ಅಲ್ಲ, ಏನೋ ಬಾಲ್ ಇಟ್ಕೊಂಡವ್ರೆ, ಇಲ್ಲಿಂದ ತೆಗಿಯೋಕ್ಕಾಗಲ್ಲ. ಇಲ್ಲಿ ಒಂದು ದಾರಿ ಇದೆ, ಅದು ಬಿಟ್ಟರೆ ಬೇರೆ ಏನಿಲ್ಲ ಅಲ್ಲ. ಇಲ್ಲ, ಈ ಕಡೆ ದಾರಿ ಇದೆ. ಈ ಕಡೆ ಹೋದರೆ ಇವ್ರು ಸಿಗ್ತಾರೆ ನಮಗೆ. ಇಲ್ಲಿ ಏನು ದಾರಿ ಇಲ್ಲ. I think ನಾವು ಅಲ್ಲಿಂದನೇ ಹೋಗ್ಬೇಕು, ಬೇರೆ ದಾರಿನೇ ಇಲ್ಲ. ಇದು ಕ್ಲೋಸ್ ಆಗಿದೆ. ಇಲ್ಲಿಂದ ಹೋಗೋಣ ಬರ್ರಿ. ಇಲ್ಲಿಂದ ಒಂದಿದೆಯಲ್ಲ, ಇನ್ನೊಂದು ಗುಹೆ ಥರ ಇದೆ, ಒಳಗಡೆಗೆ ಹೋಗ್ಬೇಕು. ಒಳಗೋದ್ರೆ ಸಿಗ್ತೈತೆ. ಇದೇನು ಗುರು? ವೇಟ್, ಏನು ಸೌಂಡು? ಎಲ್ಲೋ ಏನೋ ಕ್ಲೋಸ್ ಆಯ್ತಿಲ್ಲ, ಎಲ್ಲೋ ಏನೋ ಓಪನ್ ಆಯಿತು. ಏನೇನೋ ಬರ್ದವ್ರು ಇಲ್ಲಿ. ಯಾವ ಲ್ಯಾಂಗ್ವೇಜ್ ಇದು? ಈಜಿಪ್ಟಲ್ಲಿ ಇದೀವಿ ಅಂದರೆ ಅದ್ರದ್ದು ಲ್ಯಾಂಗ್ವೇಜ್ ಇರುತ್ತೆ. ಇದು ಯಾವುದೋ ಮುಖ ಇದೆ ಇದು. ಓ, ಫೋಟೋ ತೆಗಿದ್ ಫೈನಲಿ. ಎಷ್ಟೊಂದು ದಿನ, I mean ಎಷ್ಟೊಂದು ಟೈಮ್ ಆದ್ಮೇಲೆ ಒಂದು ಫೋಟೋ ತೆಗೆದ್ವಿ. ಯಾರೋ ಹಾಡು ಹೇಳ್ತಾರೋ ಥರ ಕೇಳಿಸ್ತಿದೆ, ಜೊತೆಗೆ ಮ್ಯೂಸಿಕ್ ಹೆವಿ ಬರ್ತಿದೆ. ವೇಟ್, ಇಲ್ಲೊಂದು ಸ್ವಲ್ಪ ಜನ ಅವರೇ. ಇಲ್ಲ, ಇದು ತೆಗಿಯೋಕ್ಕಾಗ್ತಿಲ್ಲ. ಎಲ್ಲಿಗೆ ಹೋಗ್ಬೇಕು ಮತ್ತು ನಾನು? ಇಲ್ಲಿಂದ ಬಂದಿದ್ದು. ಈ ಕಡೆ ಒಂದು ದಾರಿ ಇದೆ. ಹಾಂ, ಎಲ್ಲಿಂದ ಕನ್ಫ್ಯೂಸ್ ಆಗ್ತಾ ಇದೀನಿ ಫುಲ್ ನಾನು. ವೇಟ್, ಇದೆರಡು ಓಕೆ, ಇಲ್ಲಿ ಬಂದಿದ್ವಿ. ನೆಕ್ಸ್ಟ್ ಇದು ಕ್ಲೋಸ್ ಇತ್ತು, ಇಲ್ಲಿ ಹೋಗಿದ್ವಿ ನಾವು. ಇಲ್ಲಿ ಬೇರೆ ಆಪ್ಷನ್ ಇಲ್ಲ. ಈ ಕಡೆ ಒಂದು ಹೋಗ್ತಿದ್ಯಲ್ಲ, ಇಲ್ಲಿಂದ ಹೋಗ್ಬೇಕನ್ಸುತ್ತೆ. Yes, let's go.
ಇದೆಲ್ಲ ಏನು ಗೊತ್ತಿಲ್ಲ, ಫೋಟೋ ತೆಗಿಯೋಕ್ಕಾಗ್ತಿಲ್ಲ, ವೇಸ್ಟ್ ಅದು. ಮತ್ತೆ ಆ ನಾಯಿಗಳು ಕಾಣಿಸಿದ್ವು. ಇಲ್ಲೇ ಏನೋ ಬೇರೆದಿದೆ. ಓಕೆ, ಇಲ್ಲಿ ಯಾವುದೋ ಮತ್ತೆ ಇನ್ನೊಂದು ತಲೆ. ಈ ನಾಯಿಗಳ್ದು ಫೋಟೋ ತೆಗಿಯೋಣ. ನಾಯಿನ ಏನಿದೆ ಗೊತ್ತಿಲ್ಲ, ಸಾರಿ. ಓಕೆ ಓಕೆ, ಬಂದೆ. ಯಾವುದು ಫೋಟೋ ಕ್ಲಿಕ್ ಆಗಲ್ಲ. ಇಲ್ಲಿ ಯಾವುದೋ ಬೋಟ್ ಇದೆ. ಬೋಟ್ ಒಳಗಡೆ ಯಾರೋ ಎಷ್ಟೊಂದು ಜನ ಹೋಗ್ತಾವ್ರ, 4-5 ಜನ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ ಈ ರೂಮ್ಸಲ್ಲಿ. ಈಗ ಎಲ್ಲಿಗೆ ಹೋಗ್ಬೇಕು ನಾನು? ಇಲ್ಲಿಗೆ ಏನಾದರೂ ಹೋಗ್ಬೇಕಾ? ಇಲ್ಲ, ಇಲ್ಲಿ ವೇಟ್, ಈ ದಾರಿ. ಓಕೆ ಓಕೆ ಓಕೆ, ಈಗೇನೋ ಮಾಡಿದೆ ನಾನು, ಓಪನ್ ಮಾಡಿದೆ. ಇಲ್ಲೊಂದು ದಾರಿ ಓಪನ್ ಆಗಿದೆ, ಒಳಗೆ ಹೋಗೋಣ. ಅದೇನು ಪ್ರೆಸ್ ಮಾಡಿದೆ, ಅದು ತಿರುಗ್ತು ದಾರ. ಆಮೇಲೆ ಒಳಗಡೆ ದಾರಿ ಸಿಕ್ತು ನಮಗೆ. ಇಲ್ಲಿ ಏನೋ ಇದೆ, ವೆಲ್ಲಿದೆ ಇಲ್ಲಿ, ಬಾವಿ. ಆದರೆ ಅಲ್ಲಿ ಫೋಟೋ ತೆಗಿಯೋಕೆ ಏನಿಲ್ಲ. ಯಾವ್ದಾವ್ದು ಇಂಪಾರ್ಟೆಂಟ್ ಅನ್ಸುತ್ತೋ ಅದು ಮಾತ್ರ ಫೋಟೋ ತೆಗಿಬೇಕು. ಇದೇನು ಜೈಲ ಇದೆಲ್ಲ? I think ಯಾವುದೋ ಪ್ರಿಸನ್ ಒಳಗಡೆ ಇದ್ದೀನಿ ನಾನು ಈಜಿಪ್ಟಲ್ಲಿ, I mean ಪಿರಮಿಡಲ್ಲಿ, ಸಾರಿ. ಇದೆಲ್ಲ ಏನು ಗುರು, ಯಾರ್ದೋ ಟೂರಿಸ್ಟ್ ಏನೋ ಬರ್ದವ್ರು ಇಲ್ಲಿ. To those who come after me, my name is Henry Cave is 1922 ಅಲ್ಲಿ ಏನೋ ಬಂದ ನೀನು. This not for anyone who finds searching for answers about the connection. Okay, queen spirit ಇದೆಯಾ ಇಲ್ಲಿ? ಕ್ವೀನ್ ಸ್ಪಿರಿಟ್ ಇದೆ ಅಂತವನೇ. ನಮಗೇನು ಅನ್ಸಿಲ್ಲ, ಆದರೆ ಸ್ವಲ್ಪ ವಿಚಿತ್ರ ವಿಚಿತ್ರ ಸೌಂಡ್ಗಳು ಬರ್ತಾವೆ, ಅದರಿಂದ ಒಂಚೂರು ಹಾರರ್ ಫೀಲ್ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಕಾಮಿಡಿ ಬೇಡ. ಯಾರು ನೀನು ಗುರು? ಎಲ್ಲಿ ಬಂದು ಸಿಗಾಕೊಂಡೆ ಗುರು? ಯಾರು ಗುರು ಇವಳು? ಓಕೆ, ಓದ್ಲು. ಬೇರೆ ದಾರಿ ಯಾವುದೂ ಇಲ್ಲ. ನಾನು ಸಡನ್ನಾಗಿ ಇಲ್ಲಿಂದ ನೋಡಿದೆ, ಬಂದು ನಿಂತವಳಲ್ಲಿ. ಇದು ವೆಲ್ ನೋಡಿದ್ವಿ, ಬಾವಿ. ಯಾವ ಕಡೆಯಿಂದ ಹೋಗ್ಬೇಕು ಗುರು? ಭಯ ಬೀಳಿಸ್ತವ್ರೆ ಸುಮ್ಮನೆ. ಓಕೆ, ದಾರಿ ಓಪನ್ ಮಾಡೋರೆ, let's go. ಸ್ವಲ್ಪ ಭಯ ಆಗ್ತಿದೆ ಅಷ್ಟೇ, ಬೇರೆ ಏನಿಲ್ಲ. ನಾವೆಲ್ಲ ಇದು ಎಂಥ ಗೇಮ್ ಗುರು, ಎದುರ್ಕೊಳೋ ಚಾನ್ಸಸ್ಸೇ ಇಲ್ಲ. ಇದು ಯಾವುದೋ ಒಳಗೆ ಹೋಗ್ತಾ ಇದ್ದೀವಿ, ಮೆಟ್ಲು ಫುಲ್ಲು, ಕತ್ಲು ಬೇರೆ ಐತೆ ಫುಲ್ಲು.
ಓಕೆ, ಎಲ್ಲಾದರೂ ಸ್ವಲ್ಪ ಫೋಟೋ ತೆಗಿಯೋಣ. ನಮ್ಮ ಕೆಲಸ ನಾವು ಮಾಡೋಕ್ಕೂ ಬಿಡ್ತಾ ಇಲ್ಲ, ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇಲ್ಲ ಯಾರಿಗೂ. ಫೋಟೋ ತೆಗಿಯೋಕೆ ಬಿಡ್ತಾ ಇಲ್ಲ ಇವರು. ಫೋಟೋಗ್ರಾಫರ ಏನೇನು ಇದೇನಿದು? ಬಟ್ಟೆ ಚೇಂಜ್ ಮಾಡ್ಕೊಳ ಆ ಜಾಗನ. ಏನೋ ಗೊತ್ತಿಲ್ಲ, ಬಾತ್ರೂಮ್ ಇರ್ಬೇಕು, ಸಾರಿ ಏನೋ ಗೊತ್ತಿಲ್ಲ ಅದು. ಓಕೆ ಓಕೆ, ಇರಲಿ ಇರಲಿ. ಇಲ್ಲಿ ಏನು ಚಾನ್ಸಸ್ಸೇ ಇಲ್ಲ. ಒಂದು ಡೋರ್ ಸಿಕ್ತು, ಡೋರ್ ಓಪನ್ ಮಾಡಿದ್ದೀನಿ ಅಷ್ಟೇ. ಅಷ್ಟಲ್ಲಿ ಬರ್ತಾಯಿದ್ದು ಸೌಂಡ್ ಬರ್ತಾಯಿತ್ತು ನನಗೆ. ಈ ಮಮ್ಮಿನ ತೆಗಿಯೋಕ್ಕಾಗಲ್ವಾ? ಯಾ, ಫಸ್ಟಲ್ಲಿ ಬರ್ತಾಯಿದ್ದು ಸೌಂಡ್ ಬರ್ತಾಯಿತ್ತು ಇಲ್ಲಿ. ಇಲ್ಲಿ ಫೋಟೋ ತೆಗಿಲೇಬೇಕು. ಈಗ ಒಂದು ಜಂಪ್ಸ್ಕೇರ್ ಇರುತ್ತೆ, I can guess, let's do it. <laughs> ಇದಕ್ಕೆಲ್ಲ ಎದ್ರಲ್ಲ ಬಾಸ್, ಎದ್ರ ಚಾನ್ಸಸ್ಸೇ ಇಲ್ಲ ಇದಕ್ಕೆಲ್ಲ. ಓಕೆ, ಈ ರೂಮ್ ಕ್ಲಿಯರ್, ಇಲ್ಲೇನಿಲ್ಲ. ಅದಕ್ಕೆಲ್ಲ ಯಾವನ್ ಎದುರ್ತಾನೆ ಗುರು. ಅಷ್ಟೇ ಅಲ್ಲ, ಈ ರೂಮಲ್ಲಿ ಇನ್ನೇನಿಲ್ಲ, ವೇಸ್ಟ್. ಮತ್ತೆ ವಾಪಸ್ ಹೋಗ್ಬೇಕು. ಹಾಂ, ವಾಪಸ್ ಹೋಗೋಕೆ ಬಿಟ್ರು? ಇಲ್ಲೇನು ಗುರು, ವಾಪಸ್ ಹೋಗೋಕೆ ಬಿಡ್ತಾ ಇಲ್ಲ. ಹಂಗಾರೆ ಇಲ್ಲೇ ಎಲ್ಲೋ ಕೆಲಸ ಐತೆ ಬೇರೆ. ಎಲ್ಲಿ ಏನಾಯ್ತು ನೋಡೋಣ. ಯಾವುದಕ್ಕೂ ಫೋಟೋ ತೆಗೆದ್ರೆ ವರ್ಕ್ ಆಗ್ತಿಲ್ಲ, ಇದಕ್ಕೂ ವರ್ಕ್ ಆಗ್ತಿಲ್ಲ, ಇದಕ್ಕೂ ವರ್ಕ್ ಆಗಿಲ್ಲ, ಇದಕ್ಕೂ ವರ್ಕ್ ಆಗಿಲ್ಲ, ಇದಕ್ಕೂ ವರ್ಕ್ ಆಗಿಲ್ಲ, ಇದಕ್ಕೂ ವರ್ಕ್ ಆಗಿಲ್ಲ, ಇದಕ್ಕೂ ವರ್ಕ್ ಆಗಿಲ್ಲ. ಇಲ್ಲಿ ಯಾವುದು ಎಂಟ್ರೆನ್ಸಲ್ಲಿ ಯಾವುದು ವರ್ಕ್ ಆಗಿಲ್ಲ ಫೋಟೋ. ನೆಕ್ಸ್ಟ್ ಇಲ್ಲೇನಾದರೂ ಐತಾ ನೋಡಬೇಕು. ಇಲ್ಲ, ಎಲ್ಲೂ ಏನೂ ಮಿಸ್ ಮಾಡಿಲ್ಲ. ಮತ್ತೆ ಯಾಕೆ ಬಿಡ್ತಾ ಇಲ್ಲ ನಮ್ಮನ್ನು ಒಳಗೆ? ಇಲ್ಲಿ ಎಲ್ಲಿಗೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಓಕೆ, ಫೈನಲಿ ಇದು ಅವಾಗಿಂದ ಅದು ಹೆಂಗೆ ಮಿಸ್ ಮಾಡಿದ್ರೆ ಗೊತ್ತಿಲ್ಲ. ಇಲ್ಲೊಂದು ಡೋರ್ ಓಪನ್ ಆಯಿತು ಗುರು ಫೈನಲಿ. ಏ ಓಕೆ, ಸೌಂಡ್ ಎಫೆಕ್ಟ್ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿಂದ ಒಂದು ಮಮ್ಮಿ ಬಿತ್ತು, ಫೋಟೋ ತೆಗೆದೆ ಅದನ್ನು. ಗ್ರೇಟ್ ಫೋಟೋಗ್ರಾಫರ್ ಅಂತ ನಮಗೆ ಹೆಸರು ಬರಬೇಕಷ್ಟೆ, ಇನ್ನೇನು ಬೇಡ. ಓಕೆ, ಇಲ್ಲೇನಿದೆ? ಇಲ್ಲೇನಿಲ್ಲ. ಫೋಟೋ ತೆಗಿಬೇಕಾ? ಇಲ್ಲ ಇಲ್ಲ, ಇಲ್ಲಿ ಏನು ಫೋಟೋ ತೆಗಿಯೋದಿಲ್ಲ. ಅಪೋಸಿಟ್ ಸೈಡಲ್ಲಿ ಏನಾದರೂ ಬಿದ್ದಿದೆಯಾ? ಇಲ್ಲ ಇಲ್ಲ, ಇಲ್ಲೇ ಬೇರೆ ಏನು ಓಪನ್ ಆಗಿಲ್ಲ ಅಲ್ಲ. ಸೈಡ್ಸ್ ನೋಡಬೇಕು, ಆಗ್ಲಿಂದ ಮಿಸ್ ಮಾಡಿದ್ದೀನಿ ಅದನ್ನು. ಮತ್ತೆ ಬೇರೆ ಏನೂ ಇಲ್ಲ ಇಲ್ಲಿ. ಆ ರೂಮಲ್ಲೇ ಏನೋ ಇದೆ, ನೋಡ್ತೀನಿ ರೀ ಹೋಗ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಓಕೆ, ಮತ್ತೆ ಅವನೇ ಬರ್ದಿರೋದು ಎನ್ನಿ ಕ್ಯಾಲ್ಡವಿಲ್ ಅಂತ ಏನೋ ಅವನ ಹೆಸರು. ಓಕೆ, ಇರಲಿ. ಈಗ ಇದ್ರದ್ದು ಫೋಟೋ ತೆಗಿದ್ದೀನಲ್ಲ, ಮತ್ತಿನ್ನೇನು ಮಾಡ್ಬೇಕು ಇಲ್ಲಿ? ಫೋಟೋಸ್. ಓಕೆ, ಇನ್ನೊಂದು ಓಪನ್ ಆಯಿತು, ಇನ್ನೊಂದು ಓಪನ್ ಆಯಿತು. ಇಷ್ಟೊತ್ತಿರಲಿಲ್ಲ, ಇನ್ನೊಂದು ಓಪನ್ ಆಯಿತು.
ಯಾವುದೋ ಗುಹೆಯಿಂದ ಹೋಗ್ತಾ ಇದ್ದೀನಿ, ಇನ್ನೊಂದು ಓಪನ್ ಆಗಿದೆಯಲ್ಲ ಇಲ್ಲಿ. ಇಷ್ಟೊಂದೆಲ್ಲ ಸುರಂಗ ಮಾರ್ಗಗಳವ ಈಜಿಪ್ಟಲ್ಲಿ, I mean ಇದು ಪಿರಮಿಡಲ್ಲಿ. ಈಜಿಪ್ಟ್ ಈಜಿಪ್ಟ್ ಅಂತ ಇದ್ದೀನಿ ಆಗ್ಲಿಂದ. ಜಿರಳೆಗಳೆಲ್ಲ ಓಡಾಡ್ತವೆ. Okay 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 okay, ಹೋಗಲ್ಲ ನಾನು, ಹಿಂದೆ ಬರ್ತೀನಿ, ಹಿಂದೆ ಬರ್ತೀನಿ. ಸೌಂಡ್ ಎಫೆಕ್ಟ್ಸ್ ಎಲ್ಲ ಬೇಡ. ಅದು ಯಾವುದೋ ಒಂದು ಬೆಡ್ ಐತೆ ಅನ್ಸುತ್ತೆ, ಬೆಡ್ಡೇ ಅದು ಆ್ಯಕ್ಚುಲಿ. ಫೋಟೋ ತೆಗಿಯೋದು ಮರ್ತೋಗ್ಬಾರ್ದು, ಫೋಟೋ ತೆಗಿತಾ ಇರಬೇಕು. ಓಕೆ, ಇಲ್ಲೊಂದು ಫೋಟೋ ತೆಗಿಬೇಕೀಗ. Torch doesn't need new torch oil it. Torch oil ಇದು? What? Okay, ಇದ್ರೊಳಗಡೆ ಯಾವುದೋ ತೆಗೆದೆ. ರೂಮಾ ರುದಾಮುನ್ ಇದೇ ಅಲ್ವಾ ಅವ್ನು ಹೇಳ್ತಿದ್ದಿದ್ದು ಸಮಾನ ಆಗುತ್ತೆ ಅಂತ. ಅದೇನು ಸಮಾನ ಆಗುತ್ತೆ ನಾನೇ ನೋಡ್ತೀನಿ. Let's go. Photo ತೆಗೆದಿದ್ದೀನಿ. ಟಾರ್ಚ್ ಆಯಿಲ್ ಅಂತ ಹೇಳ್ತಿತ್ತದು, ಇದ್ರ ಮೇಲೆ ಟಾರ್ಚ್ ಆಯಿಲ್ ಆಯ್ತಾ? ಫುಲ್ ಹೊಗೆ ಎಲ್ಲ ಬರ್ತೈತೆ. ಫೋಟೋ ತೆಗೆದ್ನಲ್ಲ ಅಷ್ಟೇ, ಇಲ್ಲಿ ಕೆಲಸ ಏನಿಲ್ಲ ಬೇರೆ. ಮತ್ತೆ ವಾಪಸ್ ಹೋಗೋಣ. ಯಾ ಅಷ್ಟೇ ಅಲ್ಲ, ಅಷ್ಟೇ ಅಷ್ಟೇ ಅಷ್ಟೇ. ಇಲ್ಲಿಂದ ವಾಪಸ್ ಹೋಗೋದೇ ದಾರಿ, ಇನ್ನ ಬೇರೆ ಯಾವುದು ದಾರಿ? Bro serious? ಈಗ ನಾನು ವಾಪಸ್ ಹೆಂಗೆ ಹೋಗ್ಲಿ? ಬೇರೆ ದಾರಿ ಇಲ್ಲ ಯಾವುದು? ವೆಯ್ಟ್, ಬೇರೆ ದಾರಿ ಇದೆಯಾ ಯಾವುದಾದ್ರೂ ಇಲ್ಲಿ? ಓಕೆ ಓಕೆ, ಏನೋ ಪ್ರೆಸ್ ಮಾಡಿಬಿಟ್ಟೆ ನಾನು. ಫೈನ ಇದನ್ನ ಎತ್ತುತ್ತಾ ಇದ್ದೀನಿ. ಓಕೆ, ಅವಳು ಒಳಗಿರೋದು ತೆಗಿಬೇಕಾ ನಾವು? ಓ ಇದೇನಾ ಕ್ವೀನಾ ಕಿಂಗ ಏನಿದು? ಕಿರಿಸ್ತಾಳ ಅವಳು, ಆದ್ರೂ ಪರವಾಗಿಲ್ಲ ಫೋಟೋ ಹಿಡಿತೀವಿ ನಾವು. ಕಿರ್ಚ್ಬೇಡ್ವೇ, ಕಿರಿಸ್ತಾವಳೆ ಗುರು. ಫೋಟೋ ತೆಗಿಬೇಕು, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ಫೋಟೋ ತೆಗಿಯೋಕ್ಕೂ ಬಿಡ್ತಾ ಇಲ್ಲ. ಅಯ್ಯೋ ನಿನ್ನ ಇದು ಮಾಡ್ತೀನಿ ಅವಳೆ, ಕಿರಿಸ್ತಾವಳೆ. ಕರೆಂಟ್ ಹೋಯ್ತಾ? ಟಾರ್ಚೇ ಹೋಯ್ತು, ಕರೆಂಟ್ ಹೋಗಿಲ್ಲ. ಹೆವಿ ಕಿರಿಸ್ತಾವಳೆ ಗುರು. ನಾನು ಎಲ್ಲಿಗೆ ಹೋಗ್ಲಿ? ಇಷ್ಟೊಂದು ಡಾರ್ಕ್ ಡಾರ್ಕ್ ಪ್ಲೇಸ್ ಎಲ್ಲ ಹಿಂದೆ ತಿರುಗಿ ನೋಡಬೇಕು, ಹಿಂದೆ ಏನೋ ಆಗೈತೆ. ಟಾರ್ಚ್ ಆಯಿಲ್ ಇತ್ತಲ್ಲ ಇಲ್ಲೆಲ್ಲೋ, ಇದ್ರೊಳಗಿದ್ದಿದ್ದು ಮಮ್ಮಿ ಇಲ್ಲ, ಕಾಣಿಸ್ತಿಲ್ಲ.
ಓಕೆ, ಟಾರ್ಚ್ ಸಿಕ್ತು ನಮಗೆ. Wait, what just happened? Yes, same. ಎಲ್ಲ ಗೋಲ್ಡ್ ಗೋಲ್ಡ್ ಕನ್ವರ್ಟ್ ಆಗಿಬಿಟ್ಟೈತೆ. ಇದೇನಿದು? ಹಾಂ, ಎಲ್ಲೋ ಬಂದಿದ್ದೀನಿ ನಾನು, ಟೆಲಿಪೋರ್ಟ್ ಆಗಿಬಿಟ್ನಾ? ಇದು ಯಾವುದೋ ಓಪನ್ ಮಾಡಿದೆ. ಏನಿದು ಓಪನ್ ಮಾಡಿದ್ದು? ಓಕೆ, ಇಲ್ಲೊಂದು ಗುಹೆ ಇತ್ತಲ್ಲ, ಅದರದ್ದು ಓಪನ್ ಮಾಡಿದ್ನಾ? ಇದೇನಿದೆ? ಎಲ್ಲ ಗೋಲ್ಡ್ ಗೋಲ್ಡ್ ಆಗೋಯ್ತು, ಕಲರ್ ಕಲರ್ ಸಡನ್ನಾಗಿ. ಲೇಟೆಸ್ಟ್ ಜನ್ರೇಷನಿಗೆ ಬಂದ ಟೆಲಿಪೋರ್ಟ್ ಆಗಿಬಿಟ್ಟು. ವೆಯ್ಟ್, ಟೈಮ್ ಟ್ರಾವೆಲ್ ಮಾಡಿದ್ನಾ ಜಸ್ಟ್ ನಾನು ಈಗ? ಫ್ರೂಟ್ಸ್ ಇಟ್ಟವರೆಲ್ಲ ತೊಗೊಬೋದಾ, ತಿನ್ಬೋದಾ? ಇಲ್ಲ ಇಲ್ಲ, ತಿನ್ನೋಕ್ಕಾಗಲ್ಲ. I think ಮತ್ತೆ ಓಪನ್ ಮಾಡಬೇಕು, ಆ ಗುಹೆ ಒಳಗಡೆ ಹೋಗ್ಬೇಕು. ಯಾವುದು ಗುಹೆನೇ ಇಲ್ಲ ಗುರು ಇಲ್ಲಿ, ಯಾವುದು ಗುಹೆ ಇಲ್ಲ. ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಇದಕ್ಕೆ ಎತ್ತುತ್ತಿಲ್ಲ ಇದು. ಬೇರೆ ಯಾವುದು ದಾರಿ ಇಲ್ಲ ಅಲ್ಲ ಇಲ್ಲಿ. ವೆಯ್ಟ್, ಇದ್ರ ಕೆಳಗಡೆ ಯಾವುದೋ ದಾರಿ ಇದೆ. ಎಲ್ಲೋ ಮಿಸ್ ಮಾಡ್ತಾ ಇದ್ದೀನಿ ಗಾಯ್ಸ್ ನಾನು. ವೆಯ್ಟ್, ಇನ್ನೊಂದ್ಸಲ ಟ್ರೈ ಮಾಡ್ತೀನಿ ಇದನ್ನು. ಓಕೆ ಓಕೆ, ಫೈನಲಿ ಎಲ್ಲೋ ಬಂದ್ವಿ ನಾವು. ಎಷ್ಟೊತ್ತು ಹೋದ್ಮೇಲೆ ಓಪನ್ ಆಯ್ತು ಗುರು ಗೇಟು. ನನ್ನ ಟಾರ್ಚ್ ಆಫ್ ಆಗೋಯ್ತು, ಚಾರ್ಜಿಂಗ್ ಅದೇನೇನೋ ಇದ್ರದ್ದು. ವೆಯ್ಟ್, ಕ್ಯಾಂಡಲ್ಸು ಫೋಟೋ ತೆಗಿಬೋದಾ? ಇಲ್ಲ ಇಲ್ಲ, ಕ್ಯಾಂಡಲ್ಸ್ ಅವಿಲ್ಲಿ. ವಿಚಿತ್ರ ವಿಚಿತ್ರ ಕ್ಯಾಂಡಲ್ಸ್. ಯಾವುದು ಫೋಟೋ ತೆಗಿಯೋಕ್ಕಾಗ್ತಿಲ್ಲ. ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ಇದನ್ನು ಪಾರ್ಟ್ 2 ಕಂಟಿನ್ಯೂ ಮಾಡೋಣ. ಇವೇ ದೊಡ್ಡದಾಗಿದೆ ವಿಡಿಯೋ ಇವಾಗಲೇ. ಸೊ 2 ಪಾರ್ಟ್ಸ್ ಮಾಡಿಬಿಟ್ಟು ಆರಾಮಾಗಿ ಬೇಗ ಬೇಗ ಕಂಪ್ಲೀಟ್ ಮಾಡೋಣ. ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಂಬಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾರರ್ ಫೀಲ್ ಇತ್ತು actually game. Yeah, anyway guys, ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.